ಇದೀಗ ಮುಂದಿನ ಸಾಧಕರನ್ನ ಬಹಳ ಹೆಮ್ಮೆಯಿಂದ ವೇದಿಕೆ ಮೇಲೆ ಕರೆಯುವಂತಹ ಸಮಯ. ಅದಕ್ಕಿಂತ ಮುಂಚೆ ಇವರ ಕುರಿತಾದಂತಹ ಒಂದು ವಿಟಿಯನ್ನ ನೋಡ್ಲೇಬೇಕು. ಅವರು ಬೇರೆ ಯಾರು ಅಲ್ಲ, ರವಿಚಂದರ್ ಅವರು. ಆ, ನಂದನ ಗ್ರೂಪ್ ಅವರ ಕುರಿತಾದಂತಹ ವಿಟಿ ಬರುತ್ತೆ. ಆ ವಿಟಿಯನ್ನ ಮೊದಲನೇದಾಗಿ ನೋಡ್ಕೊಂಡ್ ಬಂದ್ಬಿಡೋಣ.
ಆರ್ ರವಿಚಂದರ್ ನಂದನಾ ಗ್ರೂಪ್ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು. ಇವರ ಮಾತೃಭಾಷೆ ತೆಲುಗು. ತಮಿಳು, ಹಿಂದಿ, ಇಂಗ್ಲಿಷ್ ಅನ್ನು ಚೆನ್ನಾಗಿ ಬಲ್ಲ ಇವರಿಗೆ ಕನ್ನಡ ಈಗ ಹೃದಯ ಭಾಷೆಯಾಗಿದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬೆಂಗಳೂರಿನ ಮಿನರ್ವಾ ಸರ್ಕಲ್ನಲ್ಲಿ ಆರಂಭವಾದ ಸಂಸ್ಥೆ ಈಗ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಬೆಂಗಳೂರಿನಲ್ಲಿಯೇ ಇಪ್ಪತ್ತಕ್ಕೂ ಹೆಚ್ಚು ನಂದನಾ ಪ್ಯಾಲೇಸ್ ಆಹಾರ ಮಳಿಗೆಗಳಿವೆ. ಚೆನ್ನೈನಲ್ಲಿ ಐದು ಮುಖ್ಯ ಸ್ಥಳಗಳಲ್ಲಿ ನಂದನಾ ಪ್ಯಾಲೇಸ್ ಮಳಿಗೆಗಳಿವೆ. ಎರಡು ಸಾವಿರಕ್ಕೂ ಹೆಚ್ಚು ಉದ್ಯೋಗಿಗಳ ಸಾಮ್ರಾಜ್ಯ ಕಟ್ಟಿರುವ ರವಿಚಂದರ್ ಆಹಾರ ಮಾರುಕಟ್ಟೆಯಲ್ಲಿ ಅಧಿಪತಿಯಾಗಿದ್ದಾರೆ. ಲಾಸಾರಾ ಹೋಟೆಲ್ಸ್ ಇಂಡಿಯಾ ಸಂಸ್ಥೆಯ ಮೂಲಕ ಹೋಟೆಲ್, ಕ್ಲೌಡ್ ಕಿಚನ್ ನಿರ್ವಹಣೆ ಮಾಡ್ತಿದ್ದಾರೆ. ಜೊತೆಯಲ್ಲೇ ಕನಕಪುರದ ಇಸ್ಕಾನ್ ದೇಗುಲ ಸೇರಿದಂತೆ ಹಲವು ದೇವಸ್ಥಾನಗಳಲ್ಲಿ ಅನ್ನದಾನ, ಬಡ ಮಕ್ಕಳಿಗೆ ಶಿಕ್ಷಣ, ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಕೊಡುಗೆ ಸೇರಿದಂತೆ ನೂರಾರು ಸಮಾಜ ಸೇವೆಗಳಿಗೆ ಕೊಡುಗೆ ನೀಡುತ್ತಿದ್ದಾರೆ. ಕೆಂಪೇಗೌಡ ಪುರಸ್ಕಾರಕ್ಕೂ ಪಾತ್ರರಾಗಿರುವ ರವಿಚಂದರ್ ಅವರು ಕರ್ನಾಟಕದಲ್ಲಿ ಉದ್ಯಮ ಸ್ಥಾಪಿಸಿ ಕರ್ನಾಟಕದ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತಾ ಕನ್ನಡಿಗರೇ ಆಗಿ ಹೋಗಿದ್ದಾರೆ. ರವಿಚಂದರ್ ಅವರಿಗೆ ನಾನು ಕನ್ನಡಿಗ ಪುರಸ್ಕಾರ ನೀಡುವುದಕ್ಕೆ Guarantee News ಹೆಮ್ಮೆ ಪಡುತ್ತದೆ.
ನಾನು ಬೆಂಗಳೂರು ಬಂದಿದ್ದು ನೈನ್ಟೀನ್ ಸೆವೆಂಟಿ ನೈನಲ್ಲಿ. ನನ್ನ ಮಾತೃಭಾಷೆ ತೆಲುಗು. ನಾನು ಓದಿದ್ದು ವಿವೇಕಾನಂದ ಕಾಲೇಜ್ ಮಲ್ಲೇಶ್ವರಂ ಮತ್ತು ಎಮ್ ಇ ಎಸ್ ಕಾಲೇಜ್ ಮಲ್ಲೇಶ್ವರಂ. ನನಗೆ ವೈಶ್ಯ ಬ್ಯಾಂಕಲ್ಲಿ ಬ್ಯಾಂಕ್ ಕ್ಲರ್ಕಾಗಿ ಕೆಲಸ ಸಿಕ್ತು ನನಗೆ. ಆದರೆ ನನಗೆ ಬಿಸ್ನೆಸ್ ಮಾಡಬೇಕಂತೇಳಿ ನಾನು ನನ್ನ ಪಯಣವನ್ನು ಕನಿಷ್ಕ ಇದರಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡುತ್ತಾ, ಮತ್ತೆ ನಾನು ಅಲ್ಲಿ ಟ್ರೈನಿಂಗ್ ತೊಗೊಂಡು, ಮತ್ತು ನಾವು ಯಾಕೆ ಆಂಧ್ರ ಸ್ಟೈಲ್ ರೆಸ್ಟೋರೆಂಟ್ಸ್ ಮಾಡ್ಬಾರ್ದು ಅಂಥೇಳಿ ಅದನ್ನು ನಾನು ಪ್ರಾರಂಭ ಮಾಡಿದ್ದು. ನೈನ್ಟೀನ್ ಏಯ್ಟಿ ಸೆವೆನ್ನಿಂದ ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೆ ನಮ್ಮದು ರೆಸ್ಟೋರೆಂಟ್ಸು ಈಗ ಇಪ್ಪತ್ತೆಂಟು ರೆಸ್ಟೋರೆಂಟ್ಸ್ ಮತ್ತು ಸೆವೆನ್ ಹೋಟೆಲ್ಸ್ ಮಾಡ್ತಾಯಿದ್ವಿ. ಇದಕ್ಕೆಲ್ಲವೂ ಕಾರಣ ನಾನು ಕನ್ನಡಿಗ. ನಮ್ಮ ಕನ್ನಡ ಜನತೆ ನಮ್ಮನ್ನು ಪ್ರೋತ್ಸಾಹಿಸಿ ನಮ್ಮನ್ನು ಬೆಳೆಸ್ತಾ ಇದ್ದಾರೆ. ನಮ್ಮ ಕನ್ನಡ ಜನತೆಯಿಂದ ಎರಡು ಸಾವಿರದ ಏಳ್ನೂರಕ್ಕಿಂತ ಹೆಚ್ಚು ನನ್ನ ಫ್ಯಾಮ್ಲಿ ಮತ್ತು ನನ್ನ ಜೊತೆಗೆ ಎರಡು ಸಾವಿರದ ಏಳ್ನೂರು ಫ್ಯಾಮ್ಲೀಸ್ ನಮ್ಮ ಕನ್ನಡ ಜನ ಜನತೆಯಿಂದ ನಮ್ಮ ಬಾಳು ನಡೀತಾ ಇದೆ. ನಮ್ಮ ಎಲ್ಲರಿಗೂ ನಿಮ್ಮ ಪ್ರೋತ್ಸಾಹದಿಂದ ನಮ್ಮ ಕನ್ನಡ ನಾಡಿನಿಂದ ನಾವು ಬೆಳೀತಾ ಇದ್ವಿ. ಎಂದ್ ಎಲ್ಲೇ ಇದ್ರೂ ನನ್ನ ಈಗ ಕನ್ನಡವೇ ನನ್ನ ಉಸಿರು. ಈ ಕನ್ನಡ ಜನತೆಗೆ ನಾವು ಚಿರಋಣಿಯಾಗಿರ್ತೀವಿ. ನಾವು ಎಂದೂ ಈಗ ಈಜಿಪುರದಲ್ಲಿ ಒಂದು ಅಡಾಪ್ಷನ್ ನಮ್ಮದು ಗೌರ್ಮೆಂಟ್ ಸ್ಕೂಲನ್ನು ನಾನು ಅಡಾಪ್ಟ್ ತೊಗೊಂಡು ಅದನ್ನು ನಾವು ಎಲ್ಲದೂ ನಾವು ಸಹಕಾರ ಮಾಡ್ತಾಯಿದ್ವಿ ನಮ್ಮ ಮಾನ್ಯ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರು ಸಹಕಾರದಿಂದ. ಹಾಗೆ ನಾನು ಎಂದೂ ನಮ್ಮ ಕನ್ನಡ ನಾಡಿಗೆ ನಾವು ಚಿರಋಣಿಯಾಗಿರ್ತೀವಿ. ಜೈ ಕರ್ನಾಟಕ, ಜೈ ಕನ್ನಡ ಮಾತೆ. ಎಲ್ಲರಿಗೂ ಕನ್ನಡ ರಾಜ್ಯದ ಶುಭಾಶಯಗಳು.